ಸರ್, ಈಗ ಟು ಎ ಮೀಸಲಾತಿ ಸಲುವಾಗಿ ಸರ್ಕಾರಕ್ಕೆ ಏನು ಎಚ್ಚರಿಕೆ ಕೊಡ್ತಾ ಇದ್ದೀರಿ?
ನೋಡ್ರಿ, ಈಗಾಗಲೇ ಭಾರತೀಯ ಜನತಾ ಪಾರ್ಟಿ ರಾಜ್ಯ ಸರ್ಕಾರ ಇದ್ದಾಗ ನರೇಂದ್ರ ಮೋದಿ ಅವರು ಸುಮ್ಕೊಂಡ್ರೆ ಎಲ್ಲಿ ನಿಂತ್ರಿ, ಇಲ್ಲಿ ಮುಂದೆ ನಡ್ರಿ ನೀವು, ಯಾರು ಜಯಕಾರ ಕೊಡಿದ್ರೆ. ಈಗಾಗಲೇ ಟು ಡಿ ನಮ್ಮ ಇಡೀ ಸಮಸ್ತ ವೀರಶೈವ ಲಿಂಗಾಯತ ಸಮುದಾಯಕ್ಕೆ ನೋಟಿಫಿಕೇಶನ್ ಆಗಿದೆ. ಕಾಂಗ್ರೆಸ್ಸಿನ ಒಬ್ಬ ವ್ಯಕ್ತಿ ಸುಪ್ರೀಂ ಕೋರ್ಟ್ನಲ್ಲಿ ಪಿ ಐ ಎಲ್ ಹಾಕಿ ಅದನ್ನು ತಡೆಹಿಡುವಂಥ ಕೆಲಸ ಮಾಡಿದರು. ಕಾಂಗ್ರೆಸ್ನಲ್ಲಿರುವಂಥ ಶಾಸಕರು ಕಾಶಪ್ಪನವ್ರು ಹಿಡಿದು ಎಲ್ಲರೂ ಏನು ಹೇಳಿದ್ರು, ನಾವು ಟೂ ಎನೇ ಬೇಕು ಅಂತ ಹೇಳಿದ್ರು. ಯಾವ ರಾಜ್ಯ ಸರ್ಕಾರ ನೋಟಿಫಿಕೇಶನ್ ಏನು ಮಾಡಿತ್ತು ಟೂ ಡಿ, ಅದನ್ನು ಬೆಳಗಾವಿ ಚೆನ್ನಮ್ಮ ಮೂರ್ತಿವಲ್ಲಿ ಸುಡುವಂಥ ಪ್ರಯತ್ನ ಮಾಡಿದ್ರು. ಈಗ ಅದೇ ಕಾಶಪ್ಪನವ್ರ ಸರ್ಕಾರ ಬಂದಿದೆ, ಈಗ ಮಾಡಿಕೊಳ್ಳಿ ಟೂ ಎ. ಟೂ ಎ ಯಾಕೆ ನಾವು ಒತ್ತಾಯ ಮಾಡಲಿಲ್ಲ ಅಂದ್ರೆ, ಅವಾಗ ಅಲ್ಲಿ ನೂರ ನಾಲ್ಕು ಜಾತಿಗಳು, ಕುರುಬ ಸಮಾಜ ಇದೆ, ಗಾಣಿಗ, ಅನೇಕ ಸಮುದಾಯಗಳದಾವ. ಅವರ ಒಂದು ಇದರಲ್ಲಿ ನಾವು ಹಕ್ಕನ್ನು ಕಸ್ಕೋಬಾರ್ದು ಅಂತ ಉದ್ದೇಶದಿಂದ ಸಂವಿಧಾನಾತ್ಮಕವಾಗಿ ನಮ್ಮ ಸಮುದಾಯಗಳಿಗೆ ವೀರಶೈವ ಪಂಚಮಸಾಲಿ ಇರ್ಬೋದು, ಆದಿ ಇರ್ಬೋದು, ಕೂಡಕಲಿಗ ಇರ್ಬೋದು, ಜಂಗಮ ಇರ್ಬೋದು, ಇಡೀ ಸಮಸ್ತ ವೀರಶೈವ ಲಿಂಗಾಯತ ಎಲ್ಲ ಸಮುದಾಯ ಅಷ್ಟೇ ಅಲ್ಲ, ಮರಾಠ ಸಮಾಜ, ಕ್ರಿಶ್ಚಿಯನ್ ಸಮಾಜ, ಜೈನ್ ಸಮಾಜ ಇವೆಲ್ಲ ಕೂಡಿ ನಾವು ಟೂ ಡಿ ಅಂತೇಳಿ ನಾವು ರಿಸರ್ವೇಷನ್ ಕೊಟ್ಟಿದ್ದೀವಿ. ಟೂ ಎದಲ್ಲಿ ಏನು ಸೌಲಭ್ಯ ಇದಾವೋ ಎಲ್ಲನೂ ಟೂ ಡಿಗೂ ಕೊಡುವಂಥದ್ದು. ಒಂದು ಟೂ ಸಿ ಒಕ್ಕಲಿಗರಿಗೆ, ಒಂದು ಟೂ ಡಿ ಲಿಂಗಾಯತ, ಮರಾಠರು, ಜೈನರು, ಕ್ರಿಶ್ಚಿಯನ್. ಅದನ್ನು ಕೆ ಇವತ್ತಿನ ಸರ್ಕಾರ ಸಿದ್ದರಾಮಯ್ಯನವರು ಮೊನ್ನೆ ಬೆಳಗಾವಿ ಅಧಿವೇಶನದಲ್ಲಿ ಏನು ಹೇಳಿದ್ರು, ಈ ಅಧಿವೇಶನ ಮುಗಿದ ತಕ್ಷಣ ನಾನು ಬೆಂಗಳೂರಿಗೆ ಹೋಗ್ತೀನಿ, ಆ ಒಂದು ಶಾಶ್ವತ ಹಿಂದುಳಿದ ಆಯೋಗದ ಅಧ್ಯಕ್ಷನ ಕರೆಸಿ ಮಾತಾಡಿ ನಾನು ನ್ಯಾಯ ಕೊಡ್ತೀನಿ ಅಂತ ಮತ್ತೆ ಹೇಳಿದ್ರು. ಬೆಳಗಾವಿ ಅಧಿವೇಶನ ಮುಗೀತು, ಮೊನ್ನೆ ಬೆಂಗಳೂರು ಅಧಿವೇಶನ ಮುಗೀತು. ಅದರ ನಂತರ ಸಹ ಇನ್ನೂವರೆಗೆ ಸಿದ್ದರಾಮಯ್ಯನವರು ಕರೆದು ಯಾವುದೇ ಸೂಕ್ತ ನಮ್ಮ ಏನೊಂದು ಹೋರಾಟಕ್ಕೆ ಅವ್ರು ಯಾವುದೇ ರೀತಿಯ ಒಂದು ಭರವಸೆಯನ್ನು ಈಡೇರಿಸುವಂಥ ಕೆಲಸ ಮಾಡಿಲ್ಲ. ಇವತ್ತಿನ ದಿವಸ ಇವತ್ತೇನು ಕಲ್ಯಾಣ ಕರ್ನಾಟಕದ ಈ ಒಂದು ಕ್ರಾಂತಿಕಾರಿ ಒಂದು ಭೂಮಿಯಲ್ಲಿ ನಾವು ನಿರ್ಣಯ ಮಾಡ್ತೀವಿ, ಈ ಕಾಂಗ್ರೆಸ್ಗೆ ಒಂದು ವಾರದೊಳಗಾಗಿ ನಮ್ಮ ಘೋಷಣೆ ಮಾಡದಿದ್ದರೆ ಲೋಕಸಭಾ ಚುನಾವಣೆ ನಾವು ಬುದ್ಧಿ ಕಲಿಸ್ತೀವಿ.